ನಿಮಗೆ ಗೊತ್ತಾ, Oppo, Vivo, Realme, OnePlus, Samsung, iPhone ಇವೆಲ್ಲವೂ ಕೂಡ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ನೇಮ್ ಇಕ್ಕಿ ಮೊಬೈಲ್ನ ಸೆಲ್ ಮಾಡ್ತಿದ್ದಾರೆ. ಆದರೆ ಕೆಲವೊಂದು ಕಂಪ್ನಿಗಳು ಒಂದೇ ನೇಮ್ನಲ್ಲಿ ಸೆಲ್ ಮಾಡ್ತಿದ್ದಾರೆ, ಆದರೆ ತುಂಬ ಕಂಪ್ನಿಗಳು ಡಿಫ್ರೆಂಟ್ ಡಿಫ್ರೆಂಟ್ ನೇಮ್ನಲ್ಲಿ ಸೆಲ್ ಮಾಡ್ತಿದ್ದಾರೆ ಮೊಬೈಲ್ಗಳನ್ನ. ಎಕ್ಸಾಂಪಲ್, ಒಂದು ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿರ್ತಾರೆ, ಸೇಮ್ ಸ್ಪೆಸಿಫಿಕೇಶನ್ಸ್, ಸೇಮ್ ಲುಕ್ ಇರುತ್ತೆ. ವಿವೋದಲ್ಲೂ ಬಿಡ್ತಾನೆ ಅದೇ ಮೊಬೈಲ್ನ, ಐಕ್ಯೂದಲ್ಲೂ ಬಿಡ್ತಾನೆ. ಏನಪ್ಪ ಇದು ಎಲ್ಲ ಎಲ್ಲ ಒಂದೇ ಥರ ಇದೆ, ಅದರಲ್ಲೂ ಇದೆ ಇದರಲ್ಲೂ ಇದೆ ಅಂತ ತುಂಬ ಜನ ಕನ್ಫ್ಯೂಸ್ ಆಗ್ತಾರೆ. ಕನ್ಫ್ಯೂಸ್ ಆಗಕ್ಕೆ ಹೋಗ್ಬಿಡಿ, ವಿವೋ ಐಕ್ಯೂ ಎರಡು ಒಂದೇ ಬ್ರ್ಯಾಂಡು, ಓಕೆನಾ? ವಿವೋ ಬೇರೆ ಅಲ್ಲ, ಐಕ್ಯೂ ಬೇರೆ ಅಲ್ಲ, ಎರಡು ಇಬ್ಬರು ಒಬ್ಬರೇನೆ, ಆದರೆ ಡಿಫ್ರೆಂಟ್ ಡಿಫ್ರೆಂಟ್ ನೇಮು. ಇನ್ನು MI, Redmi, Poco, ಓಕೆನಾ? ಈ ಮೂರು ಬ್ರ್ಯಾಂಡು ಒಂದೇನೆ, MIಗೆ ರಿಲೇಟೆಡ್ ಆಗುತ್ತೆ. MI company ಮೂರು ನೇಮ್ನಲ್ಲಿ ಮಾರ್ತಿದೆ. MI, Redmi, Poco ಈ ಮೂರು ಕಂಪ್ನಿನೂ ಕೂಡ ಒಂದೇನೆ, MIಗೆ ಸಂಬಂಧಪಡುತ್ತೆ. ಮೂರು ನೇಮ್ ಇಕ್ಕಿ ಮೂರು ಕಂಪ್ನಿ ಥರ ಮಾಡಿಕೊಂಡು ಸೇಲ್ ಮಾಡ್ತಾವ್ರು ಅಷ್ಟೇನೆ, ಓಕೆನಾ? ಒನ್ ಪ್ಲಸ್ ಯಾವುದೋ ಒಂದು ಬ್ರ್ಯಾಂಡ್ ಅನ್ಕೋತೀವಿ ನಾವು, ಒನ್ ಪ್ಲಸ್ ಕೂಡ ಓಪೋಗೆ ಸೇರುತ್ತೆ, ಓಪೋನು ಕೂಡ ಒನ್ ಪ್ಲಸ್ಗೆ ಸೇರುತ್ತೆ. ಎಂತಕ್ಕೆ ಅಂದರೆ ಇಬ್ಬರು ಓನರು ಒಬ್ಬರೇ, ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ನೇಮ್ ಇಟ್ಕೊಂಡು ಮಾರ್ತಾವ್ರು ಅಷ್ಟೇನೆ. ಈಗ ಒನ್ ಪ್ಲಸ್ಸು ಓಪೋ ಎರಡು ಒಂದೇನೆ, ಅದನ್ನು ಜಾಸ್ತಿ ಡಿಸ್ಕಸ್ಸೇ ಮಾಡೋಕೆ ಹೋಗ್ಬಿಡಿ, ಎರಡು ಒಂದೇ ಕಂಪ್ನಿ, ಓಕೆನಾ? ಅದನ್ನು ಬಿಟ್ಟರೆ ಸ್ಯಾಮ್ಸಂಗ್ ಒಬ್ಬರೇನೆ, ಬೇರೆ ಬೇರೆ ನಮ್ಮ ಮೊಬೈಲ್ ನೇಮ್ಸ್ಗಳನ್ನ ಇಟ್ಕೊಂಡು ಮಾರ್ತಿಲ್ಲ. ಸ್ಯಾಮ್ಸಂಗ್ ಅನ್ನೋದು ಒಂದು ಬ್ರ್ಯಾಂಡ್, ಅದು ಬ್ರ್ಯಾಂಡ್ನ ಹಂಗೆ ಉಳಿಸ್ಕೊಂಡಿದೆ. ಬ್ರ್ಯಾಂಡ್ ಅಂದರೆ ಬ್ರ್ಯಾಂಡೇ ಅಲ್ವಾ? ಐಫೋನ್ ಅಂದರೆ ಒಂದೇ ಒಂದೇ, ಅದೇ ಥರ ಸ್ಯಾಮ್ಸಂಗ್ ಅಂದರೆ ಒಂದೇ. ಈಗ ಸ್ಯಾಮ್ಸಂಗ್ ಯಾವುದೇ ಥರ ಬೇರೆ ಬೇರೆ ನೇಮ್ ಇಟ್ಕೊಂಡು ಮಾರ್ತಿಲ್ಲ, ಒಂದೇ ಸ್ಯಾಮ್ಸಂಗ್ ಅನ್ನೋದು. ಅದೇ ಥರ ಐಫೋನು ಕೂಡ ಅಷ್ಟೇ, ಐಫೋನು ಕೂಡ ಬೇರೆ ಬೇರೆ ನೇಮ್ ಇಟ್ಕೊಂಡು ಮಾರ್ತಿಲ್ಲ, ಒಂದೇ ನೇಮ್ ಇಟ್ಕೊಂಡು ಮಾರ್ತಿದ್ರೆ ಐಫೋನ್ ಅಂತ ಅದೊಂದು ಬ್ರ್ಯಾಂಡಾಗಿ ಕನ್ವರ್ಟ್ ಆಗಿದೆ. ಅದೇ ಥರ ಸ್ಯಾಮ್ಸಂಗ್ ಅವರು ಮಾಡ್ತಿದ್ದಾರೆ. ಈ ಬೇರೆ ಕಂಪ್ನಿಗಳೆಲ್ಲ ಲೋಕಲ್ ಅವೆಲ್ಲ ಲೋಕಲ್ ಅಂತಲ್ಲ, ಬೇರೆ ಕಂಪ್ನಿಗಳವೆಲ್ಲ ಎರಡೆರಡು ನೇಮು ಮೂರು ಮೂರು ನೇಮ್ ಇಟ್ಕೊಂಡು ಮಾರ್ತಿದ್ದಾರೆ. ಏನಕ್ಕೆ ಏನಂದರೆ ಮಾರ್ಕೆಟ್ನಲ್ಲಿ ತುಂಬ ಜನ ಹೊಸ ಮೊಬೈಲ್ಗಳನ್ನ ತಗೊಳಕ್ಕೆ ಹೋದಾಗ ಹೊಸ ಕಂಪ್ನಿಯಿಂದ ಮೊಬೈಲ್ನ ಪರ್ಚೇಸ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಒಂದು ಕಂಪ್ನಿಗೆ ಏನಾದ್ರು ಡ್ಯಾಮೇಜರ್ ಇನ್ನೊಂದು ಕಂಪ್ನಿ ಇರಲಿ ಅಂತ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೋಸ್ಕರ ನಾವು ಅಕೌಂಟ್ ಇನ್ನಾರು ಫಾಲೋ ಮಾಡ್ಕೊಂಡಿಲ್ಲ, ಫಾಲೋ ಮಾಡ್ಕೊಳ್ಳಿ. ಈ ವಿಚಾರ ನಿಮಗೆ ಮುಂಚೆನೇ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.